ಹಾ.
ತುಂಬಾ ಎತ್ತರವಾದ ಜಂಪ್ ಇದು.
ಹೊರಗಡೆ ಕೂತ್ಕೊಳ್ಳೋ ಚಡ್ಡಿ ಅಂಗಿ ಹಾಕಾಯ್ತಣ್ಣ.
Get in seven, line up race, line up referees.
Nitin, ಇಂಥ ಪರಿಸ್ಥಿತಿ ಬರಬಾರ್ದು.
Okay. Referees, scorer.
ಆದ್ರೂ ಹುಟ್ಟಲ್ಲಿ ಒಳ್ಳೆ ರೈಡ್ ಮಾಡ್ಕೊಂಡ್ ಬಂದೆ, ಇಲ್ಲಿ ಈಚೆ ಕೂತ್ಕೊಂಡ್ಬಿಟ್ಟಲ್ಲಪ್ಪ.
3, 2, 1, start.
By, ಒಂಚೂರು ಆ ಕಡೆ.
ಭಾಸ್ಕರ್, ದಯಮಾಡಿ ನಿಮ್ಮ ಜಾಗವನ್ನು ಚೇಂಜ್ ಮಾಡಿ. ಬುಲ್ಲಿ ಗೇಟ್ ಬಿಟ್ಟು ಹುಷಾರು.
ಟಿ ಶರ್ಟ್ ನ MP ಯೋಧರ್ಸ್ನ ಚಂದ್ರ 09. ಉತ್ತಮವಾದ ಒಂದು ಸಂಘಟಿತ ಹೋರಾಟ. ಎಸ್, ಯಾವುದೇ ಅಂಕವಿಲ್ಲ.
ಗಿಲ್ಲು ಸರಿ ಜಾಗ ಇಲ್ಲ ಇಲ್ಲಿ. ಏನು ನಾನು ಚೇರ್ ಹಿಡ್ಕೊಂಡು
ಸುನೀಲ್ ಅವರಿಂದ ದಾಳಿ.
ಚೇರ್ ಹಿಡ್ಕೊಂಡು
ಎಸ್, ಉತ್ತಮವಾದ ಅಂಪೈರ್ ಅವರಿಂದ ವಾರ್ನಿಂಗ್ ಸಿಗ್ತಾ ಇದೆ. Control your team. S, ನುಗ್ಗಿ ಬರ್ತಾ ಇದ್ದಾರೆ 09 ಚಂದ್ರ.
ಬೈ, ಒಂಚೂರು ಆ ಕಡೆ.
ಗುಂದಳ್ಳಿ ಅರುಣ್ ಅವರಿಂದ ಉತ್ತಮ ರೈಡ್.
ಕೋಳಿ ಸಾಕಾಣಿಕೆ ಅರುಣರವರಿಂದ ಉತ್ತಮ ದಾಳಿ. ಓ, ರೈಡ್ ಔಟ್.
ಅಂಪೈರ್ ಕೊಡ್ತಾರೆ.
ರೈಡ್.
ದಯವಿಟ್ಟು ಅಂಪೈರ್ಗಳು ಕೆಲಸ ಮಾಡ್ತಾ ಇದ್ದಾರೆ, ದಯವಿಟ್ಟು ಅವರಿಗೆ ಕೆಲಸ ಮಾಡಕ್ ಬಿಡಿ.
ನಿಮಿಷ.
ಅಂಪೈರ್ ತೀರ್ಮಾನವೇ ಅಂತಿಮ ತೀರ್ಮಾನ.
Super duper raid Aruna Gundalli.
Super raid Aruna, super raid.
Super raid.
3 point.
Sunil, jersey number 9 Sunil ಅವರಿಂದ ದಾಳಿ.
ಲೋ, ಇಲ್ಲ ಜಾಗಿಲ್ಲ ಇಲ್ಲಿ ಅಂತ ಹೇಳ್ತಾರವಾ?
ಎಸ್, ಮತ್ತೊಮ್ಮೆ ವಾರ್ನಿಂಗ್ ಸಿಗ್ತಾ ಇದೆ.
ಎರಡನೇ ಬಾರಿ ವಾರ್ನಿಂಗ್.
ಕ್ಯಾಪ್ಟನ್ಗಳು ಮಾತ್ರ ಮಾತಾಡ್ಬೇಕಾಗಿ.
ದಾಳಿಯಲ್ಲಿ ಅರುಣ್. ಮತ್ತೊಮ್ಮೆ Raider safe.
Do or die.
Point to Amma Kumari.
Do or die.
Do or die, ಮಾಡು ಇಲ್ಲವೇ ಮಡಿ. ದಾಳಿ. ಉತ್ತಮವಾದ ಒಂದು.
ಉತ್ತಮವಾದ ಹಿಡಿತ ಅಮ್ಮ ಭವಾನಿ.
ಅಕ್ಷತ್ ಅವರಿಂದ ಉತ್ತಮ ಹಿಡಿತ.
ಅಮ್ಮ ಅಮ್ಮ ಕುಮಾರಿ.
ಉತ್ತಮವಾದ ಒಂದು ಹಿಡಿತವನ್ನ ಕಾಣ್ತಾ ಇದ್ದಾರೆ ಅಮ್ಮ ಕುಮಾರಿ.
ಅಮ್ಮ ಕುಮಾರಿ ವಾರಿಯರ್ಸ್ ಅವರಿಂದ ಉತ್ತಮ ಹಿಡಿತ.
ಯಾವುದೇ ಪ್ರತಿರೋಧವಿಲ್ಲ. ಆರ್ಯ ಬಾಯ್ಸ್ ಕಡೆಯಿಂದ ಯಾವುದೇ ಪ್ರತಿರೋಧವಿಲ್ಲ.
ಅರುಣ.
Super tackle out.
ನಾಟಿ ಕೋಳಿ ಅರುಣ.
ಸೂಪರ್ ಟ್ಯಾಕಲ್ ಆನಿತ್ತು. Yes, 1 point to Amma Kumari.
ಸ್ಥಳೀಯ ಪ್ರತಿಭೆ ಕಾರ್ತಿಕ್ ರವರಿಂದ Jersey number 09.
ಕಾರ್ತಿಕ್. Karthik ಅವರಿಂದ ಉತ್ತಮ ದಾಳಿ, 09.
Karthik ಅವರಿಂದ ಬೋನಸ್ನ ಪ್ರಯತ್ನ.
ಉತ್ತಮವಾದ ಹಿಡಿತ.
ಅತ್ಯುತ್ತಮವಾದ ಟ್ಯಾಕಲ್ ಚಿನ್ನೇನಹಳ್ಳಿ ರಾಜೀವ್ ರವರಿಂದ.
Rajeev ರವರಿಂದ 3
Bonus plus 3.
Bonus.
bonus plus 1, sorry, bonus
umpire ತೀರ್ಮಾನವೇ ಅಂತಿಮ ತೀರ್ಮಾನ.
ಒಂದು ಟೆಕ್ನಿಕಲ್ ಪಾಯಿಂಟ್ ಹೋಗ್ತಾ ಇದೆ ಅಮ್ಮ ಕುಮಾರಿ.
score please.
Green card warning Madapur Arun ಅವರಿಗೆ.
Green card warning. ಮಾದಾಪುರ ಅರುಣಾರವರಿಗೆ ಗ್ರೀನ್ ಕಾರ್ಡ್ ವಾರ್ನಿಂಗ್. ಮತ್ತೆ ಮಾತಾಡಿದ್ರೆ ಯೆಲ್ಲೋ ಕಾರ್ಡ್ ಬರುತ್ತೆ.
ಅಭಿಷೇಕ್.
ಅಭಿಷೇಕ್, ಅಭಿ, ಗ್ಯಾಸ್ ಅಭಿ, ಸಿಲಿಂಡರ್ ಅಂತೆ ಗಟ್ಟಿಯಾಗನೆ ನೋಡಿರಿ.
Yes, raiding ವಿಭಾಗದಲ್ಲಿ ಕಾಣ ಸಿಗ್ತಾ ಇದ್ದಾನೆ ಜರ್ಸಿ ನಂಬರ್ 15 ಅರುಣ. ಸಮಯವನ್ನ ಕಾದಿರಿಸಿದ್ದಾರೆ. ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆ Hanuman boys versus Royal Sports Club Vasavi.
ಗಾಡಿಯಲ್ಲಿ Sachin, ಅತ್ಯುತ್ತಮ ಹಿಡಿತಗಾರ
ಅಬ್ಬಬ್ಬಬ್ಬಬ್ಬ, ಎಂತ ಕ್ಯಾಚ್ ಇದು!
ಉತ್ತಮವಾದ ಹಿಡಿತ.
ಯಾವುದೇ ಒಂದು ಪ್ರತಿರೋಧವನ್ನು ತೀರಲು ಕಾಣ ಸಿಗ್ತಾ ಇಲ್ಲ.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಎಂಬ ಹಾಗೆ ಉತ್ತಮವಾದ ಎರಡು ಸೂಪರ್ ಎರಡು ಟ್ಯಾಕಲ್ ಮಾಡಿದ್ದಾರೆ.
ಮುಂದೆ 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 ಭಯ.
ಎಸ್,
ಅಕ್ಷತ್.
ಒಂಚೂರು ಆ ಕಡೆ. ಆ ಕಡೆ ಚೀಫ್ ಅವರಣ್ಣ.
ಉತ್ತಮವಾದ ಒಂದು ಸಂಘಟಿತ ಹೋರಾಟ ಕಂಡು ಬರ್ತಾ ಇದೆ ಎರಡು.
ಉತ್ತಮವಾದ ದಾಳಿ ಗೊಂದಳ್ಳಿ ಅರುಣ್ ಅವರಿಂದ.
ತಟ್ಟೆ ಮುಟ್ಟಿ ಪಾಯಿಂಟ್ ಅಮ್ಮ ಕುಮಾರಿ.
ಸುನೀಲ್, Jersey number 9.
Yes, raider safe.
ಒಳ್ಳೆ ಅಂಪೈರ್ ಕೊಡ್ತಾ ಇದ್ದಾರೆ, ದಯವಿಟ್ಟು ಆಟಗಾರರು.
ಹದ್ದಿನ ಕಣ್ಣಿನ ಮುದ್ದಿನ ತೀರ್ಪುಗಾರರು ಕಾಣಸಿಗ್ತಾ ಇದ್ದಾರೆ ಅಂಕಣದಲ್ಲಿ. ಎಸ್,
ಕುಂದಳ್ಳಿ ಅರುಣ್ ಅವರಿಂದ ದಾಳಿ.
ಉತ್ತಮವಾದ ದಾಳಿಯಲ್ಲಿ ಯತ್ನ. ಅಬ್ಬಾ.
ಅತ್ಯುತ್ತಮ ಪ್ರಯತ್ನ ಇತ್ತು, ಆದ್ರೆ ಇದು
ರೈಡರ್ ಸೇಫ್ ಪಾಯಿಂಟ್ ಅಮ್ಮ ಕುಮಾರಿ.
ಅತ್ಯುತ್ತಮವಾದ ಪ್ರಯತ್ನ ಸ್ಥಳೀಯ ಆಟಗಾರ ಕಾರ್ತಿಕ್ ರವರಿಂದ ವಿಫಲವಾದ ಟ್ಯಾಕಲ್.
ದಯವಿಟ್ಟು ತಿಳಿಸ್ಬೇಕು. ಎಸ್, ರೈಡರ್ ಸಚಿನ್ ರಮೇಶ್ ಅವರ ಗಾಡಿಯಲ್ಲಿ ಬೆಳೆದಂತ ಆಟಗಾರ.
ಜೆರ್ಸಿ ನಂಬರ್ 19
ದಯವಿಟ್ಟು ಚೇರ್ನ ಹಿಂದೆ ಹಾಕಿ. ದಯವಿಟ್ಟು ಹಿಂದೆ ಹಾಕಿ.
1 point Amma Kumari. Abhishek jersey number 15 Abhishek ರವರಿಂದ ದಾಳಿ.
ಎಸ್ ಅಭಿಷೇಕ್, ಎಸ್ ಅಭಿಷೇಕ್.
ಉತ್ತಮವಾದ ದಾಳಿ.
ಯಾವುದೇ ಪ್ರತಿದಾಳಿಯನ್ನ ತೋರಿಸ್ತಾ ಇಲ್ಲ
ಸುನೀಲ್ ರವರಿಂದ ದಾಳಿ. Jersey number 9. ಬೋನಸ್ನ ಪ್ರಯತ್ನ, ಬೋನಸ್ ಸಿಕ್ಕಿಲ್ಲ.
14-2 ಅಂಪೈರ್ ಕೊಡ್ತಾ ಇದಾರೆ.
ದೀಪು ಆತ್ಮೀಯ ದೀಪು ಅವರಿಂದ ಅತ್ಯುತ್ತಮವಾದ ರೈಡ್.
ಹೊಸ್ದಾಗ್ ಹೊಸ್ದಾಗ್ ಗೆರೆ ಹಾಕಿದ್ರು ಕೊಡ್ತಾ ಇದಾರೆ.
ಹಳೆಯ ಆಟಗಾರ ದೀಪು.
ಡಿಚ್ಚಿ ದೀಪು.
ಸೂಪರ್ ಟ್ಯಾಕಲ್ ಕಾಯ್ತಾ ಇದೆ.
ಓ, ಟಾಸ್ಕ್ ಆಗಿದೆ.
ಹದ್ದಿನ ಕಣ್ಣಿನ ಮುದ್ದಿನ ತೀರ್ಪುಗಾರರು ಕಾಣಸಿಗ್ತಾ ಇದ್ದಾರೆ.
ಒಂದು ಟೈಮಲ್ಲಿ ಫೀಲ್ಡ್ ನ ಗಡಗಡ ಅಂತ ನಡೆಸ್ತಿದ್ದಂತ ದೀಪು ಅಲಿಯಾಸ್ ದಿಚ್ಚಿ
ಜಾರ್ತಾ ಇದ್ದಾರೆ ದೀಪುರವರು.
ಸ್ವಲ್ಪ ಒಂಚೂರು ಮಿಸ್ ಆಗಿದೆ, ಏನೋ ಒಂಚೂರು ಹೊಟ್ಟೋಗಿದೆ.
First time out.
ನೆನಪಿದೆ ನೆನಪಿದೆ ನೆನಪಿದೆ.
ಎಸ್, ಮತ್ತೊಮ್ಮೆ ದಾಳಿ
ಸುನೀಲ್ ರವರಿಂದ ದಾಳಿ.
ಅಮ್ಮ ಕುಮಾರಿ 14 ಅಂಕಗಳಿಂದ ಮುನ್ನಡೆಯಲಿದೆ. 2 ಅಂಕ ಆರ್ಯ ಬಾಯ್ಸ್ ತಂಡಕ್ಕೆ.
ಎಸ್, 12 ಅಂಕಗಳ ಮುನ್ನಡೆಯಲಿದ್ದಾರೆ ಅಮ್ಮ ಕುಮಾರಿ. ಯಾವುದೇ ಒಂದು ಪ್ರತಿದಾಳಿಯನ್ನ ಕಾಣ ಸಿಗ್ತಾ ಇಲ್ಲ.
ಟಚ್ Sunil successful raid.
Yes, points to Amma Kumari.
Jersey number 99 Arun ರವರಿಂದ ದಾಳಿ.
ಇದು ಘಟೋದ್ಗಜ, ಇದು Arun ಅರುಣ್ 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 ಬಾಹುಬಲಿ ನೋಡ್ದಂಗ ಆಗ್ತಾ ಇದೆ.
ಅತ್ಯುತ್ತಮವಾದ ರೈಡ.
ಬಾಹುಬಲಿ 4, 5, 6 ಎಲ್ಲ ತೋರಿಸ್ತಾರೆ
ಓ ಹೌದಾ?
ನೋಡಿ, ಈಗ ತೋರಿಸಿದ್ರೆ
ಓ ಮೈ ಗಾಡ್, ಏನ್ ನೋಡಿದ್ರಿ ಭಾಸ್ಕರ್ ಅವರೇ?
ಅಂತದೇನು ಕಾಣ್ತಾ ಇಲ್ಲ.
ತೋರಿಸಿದ್ರು ಅಂತ ಹೇಳಿದ್ರಿ. Jersey number 10
Lakshmikant ಅವರಿಂದ ದಾಳಿ.
ಎಸ್, ಉತ್ತಮವಾದ ಸಂಘಟಿತ ಹೋರಾಟ ಕಂಡು ಬರ್ತಾ ಇದೆ ಅಮ್ಮ ಕುಮಾರಿ ತಂಡದಿಂದ. ಎಸ್, ಟೈಮ್ ಔಟ್ ತೆಗೆದುಕೊಂಡಿದ್ದಾರೆ.
ಅಂಕ ಹಿಂಗೆ ಹೀಗಿದೆ. ಅಮ್ಮ ಕುಮಾರಿ ವಾರಿಯರ್ಸ್ 14, ಆರ್ಯ ಬಾಯ್ಸ್ 3.
ಎಸ್,
ರೈಡ್.
ಚಾಲ್ತಿಯಲ್ಲಿದೆ. ಎಸ್,
ಆಂಬುಲೆನ್ಸ್ ಸೌಂಡ್ ಬೇಕಾದ್ರೂ ಆಗ್ತವೆ ಡೂ ಆರ್ ಐಗೆ. ಏನ್ ಟೆನ್ಷನ್ ತಗೋಬೇಡಿ.
ಏನ್ರಿ ಮೀಡಿಯಾ, ಏನ್ರಿ ಮೀಡಿಯಾ? ನಿತಿನ್ ಡಾಲಿ.
ಅಂಕವನ್ನು ಪಡೆಯಲೇಬೇಕಾದ ಸ್ಥಿತಿಯಲ್ಲಿ ಅಮ್ಮ ಕುಮಾರಿ. ಎಸ್, ಉತ್ತಮವಾದ ಕ್ಯಾಚ್ ಹಿಡಿದಿದ್ದಾರೆ.
ಅತ್ಯುತ್ತಮವಾದ ಹಿಡಿತ.
ಬೆನ್ನಟ್ಟಿ ಬರ್ತಾ ಇದ್ದಾರೆ ಅಮ್ಮ ಕುಮಾರಿ, ಸಾರಿ ಆರ್ಯ ಬಾಯ್ಸ್ ಮುನ್ನುಗ್ಗಿ ಬರ್ತಾ ಇದ್ದಾರೆ.
ಹೊರಗಡೆ ಇಟ್ಟಿದ್ದಾರೆ ಅಭ್ಯಾಸ.
ಎಸ್, ಅರ್ಧ ಅರ್ಧ ಪಂದ್ಯದ ಮುಕ್ತಾಯ.
ಜರ್ಸಿ ಅವರು ಅಂಕಣದ ಒಳಕ್ಕೆ.
4-14 ಅಂಕ.
14 ಆರ್ಯ ಬಾಯ್ಸ್.
Jersey number 9
ಎಸ್, ಮುಂದಿನ ಪಂದ್ಯಕ್ಕಾಗಿ ಸಿದ್ಧತೆ Hanuman boys versus Royal Sports Club Hosaholalu. ದ್ವಿತೀಯ ಕರೆ.
ಮಾಡ್ಲ ಮೀನ ಬೇಗ ಇಲ್ಲಿ ಫೋಟೋ ಜೊತೆ.
ಈ ಪಂದ್ಯ ಮುಗಿದ ಕೂಡಲೇ ರೆಡಿ ಇರಬೇಕು ಈ ತಂಡಗಳು. ಇದು ದ್ವಿತೀಯ ಕರೆ.
ಲಾಬಿ ಪಕ್ಕ ನಿಂತ್ಕೊಂಡ್ರು ನಾವೇನ್ ಕೇಳಲ್ಲ. ಹೊಸಹೊಳಲು ಹಾಗೂ ಹನುಮಾನ್ ಬಾಯ್ಸ್ ತಂಡ ಬೇಗ ಬರ್ಬೇಕು ಅಂಕಣದೊಳಗೆ.
ಎಸ್, ತೆರ್ನೇನಹಳ್ಳಿ ವಿನಯರವರ ಮಾಲೀಕತ್ವದ ತಂಡ ಹನುಮಾನ್ ಬಾಯ್ಸ್ ವರ್ಸಸ್ ಹೊಸಹೊಳಲು ರಾಘವರರ ರಾಯಲ್ ಸ್ಪೋರ್ಟ್ಸ್ ಕ್ಲಬ್. ಈ ತಂಡಗಳು ರೆಡಿ ಇರಬೇಕು ಈ ಪಂದ್ಯ ಮುಗಿದ ಕೂಡಲೇ.
ಅಂಕಣದ ಅತ್ಯುತ್ತಮವಾದ ಹಿಡಿತ.
ಉತ್ತಮವಾದ ಒಂದು Raider out.
ಅಮ್ಮ ಕುಮಾರಿ 15, ಆರ್ಯ ಬಾಯ್ಸ್ 4. ನೀನ್ ಹೆಂಗಿದ್ರು ಚೆನ್ನಾಗ್ ಕಾಣ್ತಿ ಕಣೆ ಹರ್ಷ.
ಸಾರಿ, ಪ್ಲೀಸ್ ಪ್ಲೀಸ್ ಕಣೆ ಸರ್.
ಚಿನ್ನಿ ಸ್ವಾಮಿ.
ನಿನ್ ಕನ್ಸಲ್ ಬರ್ತೀನಿ ಸಾರಿ,
Yes, jersey number 10 raiding ವಿಭಾಗದಲ್ಲಿ ಕಾಣಸಿಗ್ತಾ ಇದ್ದಾರೆ.
ಮನ್ಸಲ್ ಬಂದ್ರೆ ಸಾರಿ.
ಉತ್ತಮವಾದ ಒಂದು
ಜೆರ್ಸಿ ನಂಬರ್ 10 ಲಕ್ಷ್ಮೀಕಾಂತ್ ರವರಿಂದ ದಾಳಿ.
Yes, raider safe
Point, 1 point Arya boys.
Lavesh.
Arya boys ತಂಡಕ್ಕೆ ಹರ್ಷ ಅವರ ಕೋಚ್ ತುಂಬಾ ಅಗತ್ಯವಿದೆ. ಕೋಚ್ ಕೊಡ್ಬೇಕಾಗಿ ವಿನಂತಿ.
ಆರ್ಯ ಬಾಯ್ಸ್ ಅನ್ನು ಈಗ ನಿತಿನ್ ಅವರೇ ಉಳಿಸ್ಬೇಕು. ಒಳಗಡೆ ಬಂದು ಒಂದ್ ಎರಡು ಜಂಪ್ ಹೊಡೆದ್ರೆ
ನಿತಿನ್ ಅವರು ಜಂಪ್ ಅನ್ನು ಎಲ್ಲ ಪ್ರೇಕ್ಷಕರು ತುಂಬಾ ಮಿಸ್ ಮಾಡ್ಕೊಂತಿದ್ದಾರೆ.
ಹರ್ಷ ಅವರ do or die raid Amma Kumari.
ಮಾಡು ಇಲ್ಲವೇ ಮಡಿ ದಾಳಿ, ಅಂಕವನ್ನು ಪಡೆಯಲೇಬೇಕೆಂಬ ಸ್ಥಿತಿಯಲ್ಲಿ ಅಮ್ಮ ಕುಮಾರಿ ತಂಡ.
ಸ್ಪ್ರೇ ಬುಲ್ಲಿ ಅವರೇ ಎಲ್ಲಿ ಇಟ್ಟಿದ್ದೀರಾ? ಗುಂಡಹಳ್ಳಿ ಕೋಳಿ ಅರುಣ್ ಅವ್ರು ಕೇಳ್ತಿದ್ದಾರೆ.
ಎಸ್, ರೈಟ್, ದಯವಿಟ್ಟು ಅಲ್ಲಿ ಕಲ್ಗಳಿದೆ ತೆಗೆದಾಕಿ.
ಓ ನಿತಿನ್ ಲೇಟ್ ಮಾಡ್ಬೇಡಿ ಕಣ್ರಪ್ಪ, ನೆಕ್ಸ್ಟ್ ಅವನೇ ನಮ್ಮ
Raider out.
Raider out,
upcoming jump rider.
ಇಲ್ವಾ? ಏನೇನ್ ಹಾಕೋರ್ಲ ಅಂತದ?
ದಯವಿಟ್ಟು ಅವ್ನಿಗೆ ಯಾವುದೇ ರೀತಿ ತೊಂದರೆ ಮಾಡ್ಬೇಡಿ, ಅವ್ನ ಪಾಡಿಗೆ ಅವ್ನು ಕೂರಕ್ ಬಿಡಿ. ಮುಂದಿನ ಮ್ಯಾಚ್ ಅಲ್ಲಿ ಜಂಪ್ ಇದೆ, ಡೈವ್ ಇದೆ. ಬಂದ್ರು ನೋಡಿ, ಉತ್ತಮವಾದ ಟಚ್ ಪಾಯಿಂಟ್. ಅಣ್ಣ ಕೋರ್ಟಲ್ಲಿ ಒಬ್ರು ಮಾತ್ರ ಮಾತಾಡ್ಬೇಕು, ಕ್ಯಾಪ್ಟನ್ ಮಾತ್ರ ಮಾತಾಡ್ಬೇಕು.
ಅಣ್ಣ ಒಬ್ರು ಮಾತ್ರ ಮಾತಾಡ್ಬೇಕು.
raider out.
ಅಣ್ಣ ಅಂಪೇರ್ ತೀರ್ಮಾನ ಅಂತಿಮ ತೀರ್ಮಾನ.
Point to Arya.
ಬನ್ನಿ ಹಿಂದೆ ಬನ್ನಿ, ಹಿಂದೆ ಬರೋಣ. ಹೋಗ ಅಣ್ಣ, ಕೋರ್ಟಲ್ಲಿ ಒಬ್ರು ಮಾತಾಡಿ, ಅವಾಗಿಂದ ಹೇಳ್ತಾನೆ ಇದ್ದಾರೆ. ಟೆಕ್ನಿಕಲ್ ಪಾಯಿಂಟ್ ಕೊಡ್ಬೇಕಾಗತ್ತೆ ನಿಮ್ಗೆ.
ಅಣ್ಣ ಜಾಸ್ತಿ ಮಾತಾಡ್ತಾರೆ ನೀವು, ಟೆಕ್ನಿಕಲ್ ಟೀಮ್ ನಿಮ್ಗೆ ಬರ್ಬೇಕು. ಇಲ್ಲಿ ಪ್ರೇಕ್ಷಕರು ಎಲ್ಲರೂ ನೋಡ್ತಾ ಇದೀವಿ ಅಣ್ಣ, ಅಂಪೈರ್ಗೆ ಹೋಗ್ಲಿ.
ರಣ ಹದ್ದಿನಂತೆ ಕಾಯುತ್ತಿರುವ ಕಾರ್ತಿಕ್, ಜರ್ಸಿ ನಂಬರ್ 9. ಯಾವುದೇ ರೀತಿ ಬೋನಸ್ ಇಲ್ಲ. ಜರ್ಸಿ ನಂಬರ್ 19 ಸಚಿನ್ ರವರಿಂದ ದಾಳಿ, ಸೂಪರ್ ಟ್ಯಾಕಲ್ ಆನ್. ಅದ್ಭುತ ಅದ್ಭುತ, ಓ ತುಂಬಾ ಅದ್ಭುತವಾದ ಕ್ಯಾಚ್, ಅದ್ಭುತವಾದ ಹೊಡಿತ.
ಪ್ರೇಕ್ಷಕರು ದಯವಿಟ್ಟು ಸಮಾನದಿಂದ ಅನುಭವಿಸ್ಬೇಕು. ನೋಡಿ ಆರಾಮಾಗಿ ಕೊಡ್ತಾರೆ ಅಣ್ಣ. 17-7ರಲ್ಲಿ ಅಮ್ಮ ಕುಮಾರಿ ವಾರಿಯರ್ಸ್ ತಂಡ ಮುನ್ನಡೆಯಲ್ಲಿದೆ.
ನ್ಯಾಯ ಕೊಡ್ತಿದ್ದಾರೆ ಅಣ್ಣ
ಓ ಹೋಗಿದ್ದಾರೆ.
ಇಬ್ರು.
ವೈಟ್ ವೈಟ್ ಲೈನ್ ಆಗ್ತಿದ್ದಾರೆ ದಯವಿಟ್ಟು.
ಪ್ಲೀಸ್, ದಯವಿಟ್ಟು ಅವ್ರ ಹತ್ರ ಟ್ಯೂಷನ್ಗೆ ಹೋಗಿ ಕನ್ನಡ ಗ್ರಾಮರ್ ಕಲ್ತ್ಕೊ ಬನ್ನಿ. ತುಂಬಾ ಪ್ರಾಬ್ಲಮ್ಸ್ ಇದೆ ಕನ್ನಡ ಗ್ರಾಮರ್ಸ್ ಅಲ್ಲಿ. ಜೆರ್ಸಿ ನಂಬರ್ 9 ಸುನಿಲ್ ರವರಿಂದ ದಾಳಿ, ಚಾರ್ಜ್ನ ಪ್ರಯತ್ನ, ಬೋನಸ್ ಆನಲ್ಲಿದೆ.
ಚಾರ್ಜ್
ಪ್ರಯತ್ನ, ಸತತ ಪ್ರಯತ್ನ, ಬೋನಸ್ ಎಂತ
ಪ್ಲೇಯರ್ ಹಿಂದಕ್ಕೆ ಬರೋಣ, ಲಕ್ಷ್ಮೀಕಾಂತ್ ಅಣ್ಣ ಹಿಂದೆ ಬನ್ನಿ, ಈ ಕಡೆ ಅಂಕಲ್ ಬರ್ತಾರೆ.
ಹೊಡಿರಿ ತಡೆ ನೀವು.
ಅಣ್ಣ ಎಷ್ಟು ಪಾಯಿಂಟ್ ಅಣ್ಣ? 10-19.
ಹರ್ಷ, ಎಕ್ಸೈಟ್ ಆಗ್ಬೇಡ.
ಆರ್ಯ ಬಾಯ್ಸ್ 10, ಅಮ್ಮ ಕುಮಾರಿ 19. ತೊಂದ್ರೆ ಇಲ್ಲ. ಉತ್ತಮವಾದ ಹಿಡಿತ.
ಅದ್ಭುತವಾದ ಹಿಡಿತ ಅಣ್ಣ. ರೇಡಿ ಹೋಗ್ತಾದ್ಮೇಲೆ ಬೇಗ ಇಲ್ಲಿಂದ ಕೋರ್ಟಿಂದ ಆಚೆ ಬರಬೇಕು.
ಕೊನೆಯ 5 ನಿಮಿಷ.
ಸೂಪರ್ ಟ್ಯಾಕಲ್ ಅಭಿಷೇಕ್ ಅವರಿಂದ ಸೂಪರ್ ಟ್ಯಾಕಲ್.
21-11, 10 ಅಂಕಗಳ ಮುನ್ನಡೆ ಅಮ್ಮ ಕುಮಾರಿ.
ಬೋನಸ್ ಆನಲ್ಲಿದೆ, ಯಾವುದೇ ಪ್ರಯತ್ನ ಇಲ್ಲ. ಸಂಜಯ್, ಕೊನೆ ಎಷ್ಟು ನಿಮಿಷ ಇದೆ? ಮಿಸ್ಟರ್ ಸಾರಿ, ಎಷ್ಟು ನಿಮಿಷ ಇದೆ? ಸುನಿಲ್ ರವರಿಂದ ದಾಳಿ.
ಉತ್ತಮವಾಗಿ 3 ಅಂಕ ತಗೊಂಡೋದ್ರು ಹೋದ್ರಲ್ಲಿ.
ಕಳೆದ ರೇಡಲ್ಲಿ ಸೂಪರ್ ರೈಡ್ ಮಾಡಿದಂತಹ ಸುನಿಲ್ ರವರಿಂದ ಮತ್ತೊಮ್ಮೆ. ಓ
ಓ ಹರ್ಷ,
ಸಾರಿ,
ಕೊನೆಯ 4 ನಿಮಿಷಗಳು ಮಾತ್ರ.
ಕೊನೆಯ ಹಾಡಿಯ ರೇಡ್ ಸೂಪರ್, ಅದ್ಭುತವಾದ ರೇಡ್.
12-21 in favour of Amma Kumari.
Bonus ಆನಲ್ಲಿದೆ.
ಯಾವುದೇ ಅಂಕವಿಲ್ಲ.
ನಾನ್ ಮಾತಾಡ್ತಾರೆ ನಿಮ್ ಫೇಸ್ ಗ್ಲಾಮರ್ ಅಲ್ಲ ಬಂದದು, ಕನ್ನಡ ಗ್ರಾಮರ್.
ಕೊನೆಯ 3 ನಿಮಿಷಗಳು.
Super tackle.
Do or die raid, third raid, do or die raid.
ಮಾಡು ಇಲ್ಲವೇ ಮಡಿ.
ಅಮ್ಮ ಕುಮಾರಿ 21, ಆರ್ಯ ಬಾಯ್ಸ್ 22.
ಅಯ್ಯ ಅಟೆಂಡ್ ಅಂತ.
Super tackle.
Sunil ಅವರಿಂದ ದಾಳಿ.
ಆರ್ಯ 13, ಅಮ್ಮ ಕುಮಾರಿ 22. Super tackle on.
Line number ದಯವಿಟ್ಟು ಹಿಂದೆ ನಿಂತ್ಕೊಳ್ಳಿ.
ಸುನೀಲ್ ಅವರಿಂದ ಅತ್ಯುತ್ತಮವಾದ 2 ಪಾಯಿಂಟ್.
ಕೊನೆಯ 2 ನಿಮಿಷಗಳು.
ಆಚೆ ಕಡೆ ಬರ್ರಿ, ಆಚೆ ಕಡೆ ಬರ್ರಿ, ನಾನು ಮಾತಾಡೋರು ಹೋಗ್ರಿ ಹೇಳ್ರು.
ಕೊನೆಯ 2 ನಿಮಿಷ. ಅಮ್ಮ ಕುಮಾರಿ 22, ಆರ್ಯ ಬಾಯ್ಸ್ 15. ಕೇವಲ 7 ಅಂಕಗಳ ಮುನ್ನಡೆ.
ಅಮ್ಮ ಕುಮಾರಿ ಟೀಮ್ ಆಲ್ ಔಟ್ ನ ಕಡೆಗೆ ಬೋನಸ್
ಅಮ್ಮ ಕುಮಾರಿ 22, ಆರ್ಯ ಬಾಯ್ಸ್ 18-22. ಕೊನೆಯ 1.5 ನಿಮಿಷ.
ಬರ್ದಾರ ಒಂಚೂರು ಆ ಕಡೆ ಈಗ.
ಆರ್ಯ ಬಾಯ್ಸ್ 18, ಅಮ್ಮ ಕುಮಾರಿ 22. ಕೇವಲ 4 ಅಂಕಗಳ ಮುನ್ನಡೆ. ಉತ್ತಮವಾದ ಟ್ಯಾಕಲ್ ನೀಡಿದ್ದಾರೆ ಯುವ ಯುವಕ ಅಮ್ಮ ಕುಮಾರಿಯ ಮಾದಾಪುರ ತರುಣ್ ಅವರಿಂದ.
ಅದ್ಭುತವಾದ
ಕೊನೆಯ 1 ನಿಮಿಷ. ಆರ್ಯ ಬಾಯ್ಸ್ 18, ಅಮ್ಮ ಕುಮಾರಿ 23.
Well play Arya boys.
ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಸುಂಡಳ್ಳಿ ಅಂಬ ಅವರಿಂದ ರೇಡ್ ಬರಬೇಕು. ಸುನೀಲ್.
ಬೋನಸ್ ಆಗಿದ್ಯಾ?
ಬೋನಸ್ನ ಪ್ರಯತ್ನ ಸುನಿಲ್ ರವರಿಂದ.
ಮ್ಯಾಚ್ ಓವರ್. ಅಮ್ಮ ಕುಮಾರಿ 24.